ಅದ್ಭುತವಾಗಿ ಎಲ್ಲವನ್ನು ಕಟ್ಟಿ ನಿಲ್ಲಿಸೋದು ಅಷ್ಟು ಸುಲಭ ಅಲ್ಲ. ಮನೆ ಕಟ್ಟಿ ಬಿಡ್ಬೋದು, ಆದರೆ ಮನೆಗಳನ್ನು ಕಟ್ಟೋದು ಅಷ್ಟು ಸುಲಭ ಅಲ್ಲ. ಕಲಕಿ ಹೋಗಿ ದಿಕ್ಕಾಪಾಲು ಆಗಿ ಹೋದ ಮನೆಗಳನ್ನು ಒಟ್ಟಿಗೆ ಸೇರಿಸೋದು ಕಷ್ಟ. ಅಂಥ ಕೆಲಸವನ್ನು ಬಾಳೆಬೈಲು ರಾಘವೇಂದ್ರ ಅವರು ಮಾಡಿದ್ದಾರೆ. ಹಾಗಾಗಿ ಒಂದು ತಮಾಷೆಗೆ ಅದನ್ನು ತಗೊಂಡೆ ಅಷ್ಟೇ ವಿಷಯ. He did an wonderful job. ಇದು life time job he did, correct ಅಲ್ಲ? ಹಾಗಾಗಿ ಅವರಿಗೊಂದು ಚಪ್ಪಾಳೆ ಮೂಲಕ ನಾವು ಕೃತಜ್ಞತೆಗಳನ್ನು ಸಲ್ಲಿಸೋಣ.
ಸನ್ಮಾನ ಶೀಲಾ ಸಿಸ್ಟ್ರಿಗೆ, ಕಾಶಿಯವರಿಗೆ ಸ್ವಲ್ಪ ಮಿಸ್ ಆಯಿತು, ನನ್ನನ್ನು ಅವಶ್ಯಕತೆಗಿಂತ ಜಾಸ್ತಿ ಹೊಗಳಿದ್ರು ಅಂತ ಅನ್ಕೋತೇನೆ. ಇವತ್ತಿನ ಈ ಸುಂದರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಮಿತ್ರ ಮುಜೀಬ್ರವರೇ, ಮತ್ತೋರ್ವ ಸಹಪಾಠಿ ಸಹೋದರಿ ಅನ್ಸಿಲ್ಲ ಅವರೇ, ವೇದಿಕೆಯಲ್ಲಿ ಇದೀಗ ತಾನೇ ನಿಮ್ಮೆಲ್ಲರ ಅಭಿಮಾನದ ಸನ್ಮಾನಕ್ಕೆ ಪಾತ್ರರಾದ ಸಿಸಿಲಿಯಾ ಮಚಾದೋ ಟೀಚರ್ ಅವರೇ, ನಮ್ಮ ಶಾಲೆಯ ವಂದನೀಯ ಸಿಸ್ಟರ್ ಅವರೇ, ನಮ್ಮೆಲ್ಲರ ನೆಚ್ಚಿನ ಸದಾ ಸ್ಮರಣೀಯ ಎರಡೂ ಕಡೆಯಿಂದ, ಒಂದು ಶಿಕ್ಷೆ ಮತ್ತು ಶಿಕ್ಷಣ ಎರಡೂ ವಿಭಾಗದಲ್ಲಿ ಶೀಲಾ ಸಿಸ್ಟರು ನಮಗೆ ಪ್ರತಿನಿತ್ಯ ಪ್ರಾತಸ್ಮರಣೀಯರು. ಅವರ ಚರಣಾರವಿಂದಗಳಿಗೆ ನಮಿಸುತ್ತಾ ಅವರೇ ಕಲಿಸಿದ ವಾಕ್ಶುದ್ಧಿಯ ನುಡಿ ತೋರಣವನ್ನು ಕಟ್ಟುವ ಪ್ರಯತ್ನ ಮಾಡ್ತೇನೆ. ಏನಾದರೂ ತಪ್ಪಾದರೆ ಅದು ನಿಮ್ಮ ಕಡೆಯಿಂದ ಆಗಿದ್ದಲ್ಲ, ನನ್ನ ಗ್ರಹಣ ಶಕ್ತಿಯ ಕೊರತೆಯಿಂದ ಆಗಿದೆ ಅಂತೇಳಿ ಭಾವಿಸಿ ನನ್ನ ಎರಡು ನುಡಿ ನಮನಗಳನ್ನು ಸಲ್ಲಿಸುವ ಪ್ರಯತ್ನವನ್ನು ಮಾಡ್ತೇನೆ. ಗುರುವಿನ ಬಗ್ಗೆ ಈ ದೇಶದಲ್ಲಿ ವಿಶೇಷವಾದಂಥ ಮಮಕಾರ, ಶ್ರದ್ಧೆ ಮತ್ತು ಗೌರವ ಇದೆ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಅಂಥೇಳಿ ನಾವು ಪ್ರತಿನಿತ್ಯ ಪೂಜಿಸುವಂಥ ತ್ರಿಮೂರ್ತಿಗಳನ್ನು ಅವರ ಸಾಲಿನಲ್ಲಿ ಗುರುಗಳನ್ನು ನಾವು ಕೂರಿಸಿದ್ದೇವೆ. ಯಾಕೆ ಗುರುಗಳು ಶ್ರೇಷ್ಠರು ಅಂತ ಹೇಳಿದರೆ, ಅವರು ಬರೀ ಸಿಲೆಬಸ್ನಲ್ಲಿರುವಂಥ ಪಾಠ ಪ್ರವಚನ ಮಾತ್ರ ಮಾಡೋದಿಲ್ಲ. ಒಬ್ಬ ವ್ಯಕ್ತಿಯನ್ನು ಸಮಾಜಮುಖಿಯಾಗಿ ತಿದ್ದಿ ತೀಡಿ ಸಮಾಜದ ಆಸ್ತಿಯನ್ನಾಗಿ ಮಾಡುವಂಥ ಒಂದು ಮಹತ್ ಕಾರ್ಯವನ್ನು, ಪುಣ್ಯದ ಕಾರ್ಯವನ್ನು ಅವರು ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕಾಗಿ. ಶಿಕ್ಷಣ ಒಬ್ಬ ಮನುಷ್ಯನ ಒಳ ಮನಸ್ಸು, ಹೊರ ನಿಲುವನ್ನು ಅದರ ಎಲ್ಲ ಆಯಾಮಗಳಲ್ಲಿ, ಎಲ್ಲ ಸಾಧ್ಯತೆಗಳಲ್ಲಿ ಸಮಗ್ರವಾಗಿ ಧನಾತ್ಮಕವಾಗಿ ಪರಿವರ್ತಿಸುವ ಒಂದು ಪ್ರಕ್ರಿಯೆ. ಈ ಶಿಕ್ಷಣಕ್ಕೆ ಒಂದು ವಿಶೇಷವಾದಂಥ ಕಾರ್ಯಸೂಚಿ, ವಿಭಿನ್ನವಾದಂಥ ಆಯಾಮಗಳಿದ್ದಾವೆ. ಹೇಗೆ ಒಂದೇ ಅಳತೆಯ ಶರ್ಟು ಎಲ್ಲರಿಗೂ ಆಗೋದಿಲ್ವೋ, ವಿದ್ಯಾರ್ಥಿಯ ಗ್ರಹಿಕೆಯ ಕ್ಷಮತೆಯ ಆಧಾರದ ಮೇಲೆ ಶಿಕ್ಷಕರಾದವರು ಅವರವರ ಯೋಗ್ಯತೆಗೆ ಸರಿಯಾಗಿ ಶಿಕ್ಷಣವನ್ನು ಕೊಡಬೇಕಾಗಿರುವಂಥದ್ದು ಒಂದು ಮಹತ್ ಕಾರ್ಯ. ಒಂದು ಒಳ್ಳೆಯ ಶಿಕ್ಷಣ ಆತ್ಮೋನ್ನತಿಯ ದಾರಿ, ಜೀವನ ನಿರ್ವಹಣೆಯ ಒಂದು ದಾರಿ. ಪ್ರಸ್ತುತ ಜೀವನ ನಿರ್ವಹಣೆಗೆ ಬೇಕಾದಂಥ ಎಲ್ಲ ಮಾರ್ಗೋಪಾಯಗಳನ್ನು ಕಲ್ಪಿಸಿ ನಿಜದ ಜೀವನಕ್ಕೆ ಬೇಕಾದಂಥ ಜೀವನ ಕೌಶಲ್ಯಗಳನ್ನು ಕಲಿಸುವಂಥ ಜವಾಬ್ದಾರಿ ಕೂಡ ಶಿಕ್ಷಣಕ್ಕಿದೆ. ಸಮಾಜದಲ್ಲಿ ಬದುಕಲು, ಸಂಸ್ಕೃತಿಯ ಭಾಗವಾಗಲು, ಸಂಸ್ಕೃತಿಯ ಕೊಂಡಿಯಾಗಿ ವರ್ತಮಾನ ಮತ್ತು ಭವಿಷ್ಯದಲ್ಲಿ ಒಂದು ಶ್ರೇಷ್ಠ ನಾಗರಿಕತೆಯನ್ನು ಕಟ್ಟಲು ವ್ಯಕ್ತಿಗೆ ಬೇಕಾದಂಥ ಎಲ್ಲ ಮಾರ್ಗದರ್ಶನವನ್ನು ಈ ಶಿಕ್ಷಣ ಕೊಡಬೇಕಾಗಿರೋದು ಇಂದಿನ ಅನಿವಾರ್ಯ. ಈ ನಡುವೆ ಶಿಕ್ಷಣದ ಉದ್ದೇಶ ತುಂಬ ಶ್ರೇಷ್ಠವಾಗಿದ್ದರೂ ಕೂಡ ಶಿಕ್ಷಣ ಪಡೆದವರ ಕೆಲವು ಕಾರಣಾಮಗಳನ್ನು ನಾನು ನೆನಪು ಮಾಡೋಕ್ಕೆ ಇಷ್ಟಪಡ್ತೇನೆ. ಅಮಾಯಕ ರೋಗಿ ಒಬ್ಬ ವೈದ್ಯರ ಬಳಿ ಹೋದರೆ ಅವನಿಗೆ ಗೊತ್ತಾಗದೇ ಇರುವಂಥ ಅವನ ಅಂಗಾಂಗಗಳನ್ನು ಮಾರುವಂಥ ವೈದ್ಯ, ಅವನಿಗೂ ಇದೇ ಶಿಕ್ಷಣ ಸಿಕ್ಕಿದೆ. ಬೇಕಾದಷ್ಟು ಜನಪ್ರಿಯತೆ ಇದ್ದರು, ಐಷಾರಾಮಿ ಜೀವನ ನಡೆಸ್ತಾ ಇದ್ದರು, ಕ್ರೀಡೆಯಲ್ಲಿ ಹಣದ ಆಸೆಗಾಗಿ ದೇಶವನ್ನು ಸೋಲಿಸೋದು, ದೇಶದ ಗೌರವವನ್ನು ಮಣ್ಣುಪಾಲು ಮಾಡುವಂಥ ಕ್ರೀಡಾಪಟುಗಳಿಗೂ ಇದೇ ಶಿಕ್ಷಣ ಸಿಕ್ಕಿದೆ. ಸಮಾಜದಲ್ಲಿ ಒಳ್ಳೆತನವನ್ನು ಬಿತ್ತಬೇಕಾದಂಥ ಚಲನಚಿತ್ರರಂಗ ಉಪದ್ರವಗಳನ್ನು ವೈಭವೀಕರಿಸಿ ಜನರ ಮನಸ್ಸನ್ನು ಹಾಳು ಮಾಡಿ ದುಡ್ಡು ಮಾಡೋ ದಂಧೆಗೆ ಇಳಿದಿರುವಂಥ ಸಿನಿಮಾ ರಂಗ, ಭಾಷಣ ಮಾಡುವಾಗ ಮಾದರಿ ಮೇಲ್ಪಂಕ್ತಿ ಅಂತ ಹೇಳಿ ನಾಯಕ ನಟರು ಮನೆ ಒಳಗೆ ಉಪದ್ರವ ಮಾಡಿಕೊಂಡಿರುವಂಥ ಪ್ರಸಂಗಗಳು, ಬಹುಭಾಷಾ ಕಲಾವಿದರು, ಅವರಿಗೂ ಕೂಡ ಇದೇ ಶಿಕ್ಷಣ ಸಿಕ್ಕಿದೆ. ಹಾಗಾದರೆ ಶಿಕ್ಷಣ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ ಅನ್ನುವಂಥದ್ದೊಂದು ಚಿಂತನೆ. ಇದೇ ಸಮಾಜದಲ್ಲಿ ನನಗೆ ಸರಿಯಾದ ಶಾಲೆ ಇರಲಿಲ್ಲ, ನಾನು ಹೆಚ್ಚು ಓದಲಿಕ್ಕಾಗಲಿಲ್ಲ, ನನಗಾದಂಥ ಅನ್ಯಾಯ ನನ್ನ ಊರಿನ ಮುಂದಿನ ಜನಾಂಗಕ್ಕೆ, ಮುಂದಿನ ಪೀಳಿಗೆಗೆ ಆಗಬಾರ್ದು ಅಂಥೇಳಿ ತಲೆ ಮೇಲೆ ಕಿತ್ತಲೆ ಹಣ್ಣನ್ನು ಮಾರಿ ಸ್ವಂತ ದುಡ್ಡಿನಲ್ಲಿ ತನ್ನ ಊರಿನಲ್ಲಿ ಶಾಲೆಯನ್ನು ಕಟ್ಟಿಸಿದ ಪದ್ಮ ಪ್ರಶಸ್ತಿ ಪುರಸ್ಕೃತ ಹರೇಕಳ ಹಾಜಬ್ಬ ನಮಗೆ ಮೇಲ್ಪಂಕ್ತಿಯಾಗಿ ನಿಲ್ತಾರೆ. ನಾನು ನೆಟ್ಟ ಗಿಡದ ನೆರಳು ನನಗೆ ಸಿಗ್ತದೋ ಇಲ್ವೋ, ಫಲ ನನಗೆ ಸಿಗ್ತದೋ ಇಲ್ವೋ ಅಂಥೇಳಿ ಸ್ವಂತ ಖರ್ಚಿನಲ್ಲಿ ಸಾವಿರ ಸಾವಿರ ಸಾಲು ಮರಗಳನ್ನು ನೆಟ್ಟಂತ ಮತ್ತೋರ್ವ ಪದ್ಮ ಪ್ರಶಸ್ತಿ ಪುರಸ್ಕರ್ತೆ ಸಾಲು ಮರದ ತಿಮ್ಮಕ್ಕ ನಮಗೆ ಮೇಲ್ಪಂಕ್ತಿಯಾಗಿ ನಿಲ್ತಾರೆ. ಆಧುನಿಕ ಪರಿಕರಗಳಿಲ್ಲದೆ, ಆಧುನಿಕ ವೈದ್ಯಕೀಯ ಸಲಕರಣೆಗಳಿಲ್ಲದೆ ಸಾವಿರ ಸಾವಿರ ಹೆರಿಗೆಯನ್ನು ಉಚಿತವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಮಾಡಿರುವಂಥ ಸೂಲಗಿತ್ತಿ ನರಸಮ್ಮ ಮತ್ತೋರ್ವ ಪದ್ಮ ಪ್ರಶಸ್ತಿ ಪುರಸ್ಕೃತೆ, ಆಕೆ ಮೇಲ್ಪಂಕ್ತಿಯಾಗಿ ನಿಲ್ತಾಳೆ. ಯಾರೋ ಸತ್ತೋಗಿದ್ದಾರೆ, ಯಾರಂತ ಗೊತ್ತಿಲ್ಲ. 25,000ಕ್ಕೂ ಹೆಚ್ಚು ಹೆಣವನ್ನು ಅವರವರ ಧರ್ಮಕ್ಕೆ ಅನುಗುಣವಾಗಿ ಸಂಸ್ಕಾರ ಮಾಡಿರುವಂಥ ಮಹಮ್ಮದ್ ಶರೀಫ್, ಉತ್ತರ ಪ್ರದೇಶದ ಸೈಕಲ್ ರಿಪೇರಿ ಮಾಡುವಂಥ ಮತ್ತೋರ್ವ ಪದ್ಮ ಪ್ರಶಸ್ತಿ ಪುರಸ್ಕೃತ, ಆತ ಇವತ್ತು ಮೇಲ್ಪಂಕ್ತಿಯಾಗಿ ನಿಲ್ತಾರೆ. ಮೇಲೆ ಹೇಳಿದಂಥ ವ್ಯಕ್ತಿಗಳು ಅಕ್ಷರ ಜ್ಞಾನವನ್ನು ಅರಿತ ವ್ಯವಹಾರ ಪ್ರಪಂಚದ ಪ್ರಜೆಗಳು. ಈ ಪದ್ಮ ಪ್ರಶಸ್ತಿ ಪುರಸ್ಕೃತ ತುಳಸಿಗೌಡ, ಸುಕ್ರು ಬೊಮ್ಮಗೌಡ, ಜೀವನದಲ್ಲಿ ರವಿಕೆ ಹಾಕಿ ಗೊತ್ತಿಲ್ಲ, ಕಾಲಿಗೆ ಚಪ್ಪಲಿ ಮೆಟ್ಟಿ ಗೊತ್ತಿಲ್ಲ. ಪದ್ಮ ಪ್ರಶಸ್ತಿ ಸ್ವೀಕಾರ ಮಾಡುವಾಗ ಮಹಾಮಹಿಮರಾದಂಥ ರಾಷ್ಟ್ರಪತಿಗಳು ಯಾರು, ನರೇಂದ್ರ ಮೋದಿಯವರು ಯಾರು, ಅವರ ಹೆಚ್ಚುಗಾರಿಕೆ ಗೊತ್ತಿಲ್ಲ. ಅತ್ಯಂತ ಶುದ್ಧ ಮಾನವ ಪ್ರೀತಿಯಿಂದ ಅವರ ತಲೆಯನ್ನು ನೇವರಿಸಿ ಪದ್ಮ ಪ್ರಶಸ್ತಿಯನ್ನು ಸ್ವೀಕಾರ ಮಾಡ್ತಾರೆ. ಇವತ್ತು ನಿಜವಾಗಲೂ ಅವರು ವಿದ್ಯಾವಂತರು, ಅವರಿಗೆ ಅಕ್ಷರದ ಜ್ಞಾನ ಇದೆಯೋ ಇಲ್ವೋ ಗೊತ್ತಿಲ್ಲ. ಆದರೆ ಈ ಎಲ್ಲ ಉಪದ್ರವಗಳನ್ನು ಮಾಡಿ ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸುವಂಥ ವ್ಯಕ್ತಿಗಳಿಗೆ ಹೋಲಿಸಿದಾಗ ಸಮಾಜಮುಖಿಯಾಗಿ ಚಿಂತನೆ ಮಾಡಿ ಅಕ್ಷರದ ಬಗ್ಗೆ ತಲೆ ಕೆಡಿಸ್ಕೊಳ್ಳದರೆ ಈ ಸಮಾಜದಲ್ಲಿ ತಿದ್ದುಪಡಿ ಆಗಬೇಕು, ನನ್ನ ಜೀವನ ಈ ಸಮಾಜಕ್ಕೆ ಅರ್ಪಿತ ಆಗಬೇಕು ಅಂತೇಳಿ ಅವ್ರ ಕೆಲಸವನ್ನು ಯಾವುದೇ ಪ್ರಶಸ್ತಿಯ ಆಸೆ ಇಲ್ಲದೆ, ಯಾವುದೇ ಪ್ರಖ್ಯಾತಿಯ ಆಸೆ ಇಲ್ಲದೆ ಮಾಡ್ತಾ ಇದ್ದಾರಲ್ಲ, ಅವರು ಇವತ್ತು ವಿದ್ಯಾವಂತರು. ಈ ಸಮಾಜಕ್ಕೆ ಇವತ್ತು ಅವಶ್ಯಕತೆ ಇರೋದು ಅಕ್ಷರ ಕಲಿತ ಇಂಥ ದುರ್ವ್ಯಸನಿಗಳಲ್ಲ, ಸಮಾಜಮುಖಿ ಚಿಂತನೆ ಮಾಡುವಂಥ ವಿದ್ಯಾವಂತರು. ನಾನಿವತ್ತು ನಿಮ್ಮೆಲ್ಲರ ಪರವಾಗಿ ನಮ್ಮ ಪೋಷಕರಿಗೆ ಅತ್ಯಂತ ಗೌರವದ ಸ್ಮರಣೆ ಮತ್ತು ವಂದನೆಯನ್ನು ಸಲ್ಲಿಸ್ತೇನೆ. ನನ್ನ ಮಗ, ನನ್ನ ಮಗಳು ಆ ರೀತಿಯ ವಿದ್ಯಾವಂತೆ ಆಗಬೇಕು, ಸಮಾಜಮುಖಿ ಚಿಂತನೆ ಆಗಬೇಕು, ತಾನು ಹುಟ್ಟಿದ ಕುಟುಂಬಕ್ಕೆ ಈ ಸಮಾಜಕ್ಕೆ ಗೌರವವನ್ನು ತರಬೇಕು ಅಂತ ಹೇಳಿ ಅಂಥ ಶಿಕ್ಷಣವನ್ನು ಕೊಡುವಂಥ ಅಂದಿನ ದಿನಗಳ ವ್ಯವಸ್ಥೆ ಇರುವಂಥ ಈ ಶಾಲೆಗೆ ನಮ್ಮನ್ನು ಸೇರಿಸಿದ್ರು. ಅದಕ್ಕಾಗಿ ನನ್ನ ಪೂಜ್ಯ ಹಿರಿಯರಿಗೆ ನಾನು ಗೌರವವನ್ನು ಸಲ್ಲಿಸ್ತೇನೆ. ಒಂದು ವ್ಯತ್ಯಾಸ ಮಾತ್ರ, ಶಿಕ್ಷಣದಲ್ಲಿ ಏನು ಕಲಿಸ್ಬೇಕು, ಸಿಲೆಬಸ್ನಲ್ಲಿ ಇಲ್ಲದೆ ಇರುವಂಥದ್ದನ್ನು ಏನು ಹೇಳಿ ಈ ವಿದ್ಯಾರ್ಥಿಗಳನ್ನು ತಿದ್ದಬೇಕು ಅನ್ನುವಂಥದ್ದು ಅಂದಿನ ನಮ್ಮ ಶಾಲಾ ಶಿಕ್ಷಕರಿಗೆ ಮನವರಿಕೆ ಆಗಿತ್ತು. ಹಾಗಾಗಿ ಇಂದಿನ ಈ ಸಮಾಜಕ್ಕೆ ಇಂಥ ಸಾವಿರಾರು ಶಿಕ್ಷಣ ಸಂಸ್ಥೆಗಳು ನಮ್ಮನ್ನ ತಿದ್ದಿ ತೀಡಿ ಸಮಾಜಮುಖಿಯಾಗಿ ಸಮಾಜಕ್ಕೆ ಬಿಡುವಂಥ ಇಂಥ ಶ್ರೇಷ್ಠ ಶಿಕ್ಷಕರು ಇವತ್ತಿನ ಅವಶ್ಯಕತೆ, ಇವತ್ತಿನ ಶಿಕ್ಷಣದ ಮೂಲ ಉದ್ದೇಶ ಅದಾಗಬೇಕು ಅಂತೇಳಿ ನನ್ನ ಭಾವನೆ, ನನ್ನ ಆಶೆ. ಈ ಸಭೆಯಲ್ಲಿ ನಾನು ಹೇಳ್ತೇನೆ, ಶೀಲಾ ಸಿಸ್ಟರ್ ಅವರೇ, ಸಿಸಿಲಾ ಟೀಚರ್ ಅವರೇ, ನೀವು ನಮಗೆ ಕೇವಲ ಗಣಿತ ಕಲಿಸಿಲ್ಲ, ನೀವು ನಮಗೆ ವಿಜ್ಞಾನ ಕಲಿಸ್ಲಿಲ್ಲ, ಸೋಷಿಯಲ್ ಕಲಿಸ್ಲಿಲ್ಲ, ಭಾಷೆಗಳನ್ನು ಕಲಿಸ್ಲಿಲ್ಲ ನೀವು. ಅದ್ರ ಒಟ್ಟಿಗೆ ನೀವು ಹೇಗೆ ಇರಬೇಕು ಅನ್ನೋದನ್ನು ಕಲಿಸಿದ್ದೀರಿ. ರಾಮಾಯಣ ಮಹಾಭಾರತದ ಕಥೆಗಳನ್ನು ಹೇಳಿ ಅವರು ಶ್ರೇಷ್ಠರು ಹೇಗೆ ಬದುಕಿದ್ರು, ಅವರ ಯಾವ ಗುಣಗಳನ್ನು ನೀವು ಅಳವಡಿಸ್ಕೊಳ್ಬೇಕು ಅನ್ನೋದನ್ನು ಕಲಿಸಿದಿರಿ. ನೀವು ಹಣದ ಹಿಂದೆ ಹೋಗಬೇಡಿ, ಗುಣಗ್ರಾಹಿಗಳಾಗಬೇಕು ಅಂತ ಹೇಳಿದ್ರಿ. ಗುಣನೇ ಇಂಪಾರ್ಟೆಂಟು ಅಂತ ಹೇಳಿದ್ರಿ. ನಿಮ್ಮ ಹತ್ರ ಒಳ್ಳೆಯ ದಿನಗಳು ಬಂದಾಗ ಭೋಗದ ಹಿಂದೆ ಹೋಗಬೇಡಿ, ನಿಮ್ಮ ಸುತ್ತಲಿನ ಸಮಾಜದಲ್ಲಿ ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಸಹಾಯ ಮಾಡಿ, ತ್ಯಾಗ ಮಾಡಿ ಅಂತ ಹೇಳಿದ್ರಿ. ನಿಮ್ಮ ಜೀವನದಲ್ಲಿ ಯಾವತ್ತು ನೀತಿಗೆ ಬೆಲೆ ಕೊಡಿ, ಜಾತಿಗೆ ಬೆಲೆ ಕೊಡಬೇಡಿ ಅಂತ ಹೇಳಿದ್ರಿ. ಹಣಕ್ಕೆ ಬದಲಾಗಿ ಗುಣಪ್ರಧಾನವಾದಂಥ ಜೀವನ, ಭೋಗಕ್ಕೆ ಬದಲಾಗಿ ತ್ಯಾಗ ಪ್ರಧಾನವಾದಂಥ ಜೀವನ, ಜಾತಿಗೆ ಬದಲಾಗಿ ನೀತಿ ಪ್ರಧಾನವಾದಂಥ ಜೀವನ ನೀವು ನಡೆಸಬೇಕು ಅಂತ ನೀವೇನು ಹೇಳಿದ್ರೆ ನಾವು ಅದನ್ನು ಅಕ್ಷರಶಃ ಪಾಲಿಸುವಂಥ ಪ್ರಯತ್ನವನ್ನು ಮಾಡಿದ್ದೇವೆ. ನೀವವತ್ತು ಥಿಯರಿಟಿಕಲಿ ಹೇಳಿದ್ರಿ, ಥಿಯರಿಟಿಕಲಿ ನಾವು ಒಂದು ಮಾದರಿಯ ವಾಕ್ಯ ಅದು ಅಂತೇಳಿ ತಿಳ್ಕೊಂಡಿದ್ವಿ. ಅದರ ನಿಜದ ಅನುಭವ, ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ 2019 ಮತ್ತು 20ರ ಕರೋನಾ ಸಂದರ್ಭದಲ್ಲಿ ನಮ್ಮ ಅನುಭವಕ್ಕೆ ಬಂತು. ನಾವೆಲ್ಲ ಎರಡೂ ಸಂದರ್ಭಗಳಲ್ಲಿ ಕರೋನಾ ವಾರಿಯರ್ಸ್ ಆಗಿ ದಿನನಿತ್ಯ ಕೆಲಸ ಮಾಡ್ತಾ ಇದ್ವಿ, ಸೇವೆ ಮಾಡ್ತಾ ಇದ್ವಿ. ಯಾರು ಶಂಕಿತರಿದ್ದಾರೆ, ಯಾರು ಸೋಂಕಿತರಿದ್ದಾರೆ, ಅವರ ಇಬ್ಬರನ್ನು ಅಟೆಂಡ್ ಮಾಡುವಂಥದ್ದು, ಸೋಂಕಿತರಿಗೆ ಆತ್ಮವಿಶ್ವಾಸ ತುಂಬಿಸುವಂಥದ್ದು, ಶಂಕಿತರಿಗೆ ಸೂಕ್ತ ವೈದ್ಯಕೀಯ ಚಿಕಿತ್ಸೆಯನ್ನು ಕೊಡಿಸುವಂಥದ್ದು. ಆಗ ಆರ್ಥಿಕ ಚಟುವಟಿಕೆ ಸ್ತಬ್ಧ ಆಗಿತ್ತು, ಯಾರಿಗೆ ಅವಶ್ಯಕತೆ ಇದೆ ರೇಷನ್ ಅದನ್ನು ಕೊಡುವಂಥ ಕೆಲಸ ಮಾಡೋದಲ್ದೇ ದುರದೃಷ್ಟವಶಾತ್ ನಮ್ಮನ್ನು ಅಗಲಿದ ಜೀವಗಳಿಗೆ ಅವರವರ ಧರ್ಮಕ್ಕೆ ಅನುಗುಣವಾಗಿ ಸಂಸ್ಕಾರವನ್ನು ಕೂಡ ಮಾಡುವಂಥ ಕೆಲಸದಲ್ಲಿ ನಾವೆಲ್ಲ ವಾರಿಯರ್ಸ್ ಕೆಲಸ ಮಾಡಿದ್ವಿ. ಒಂದು ದಿನ ಬೆಳಗಿನ ಜಾವ 3 ಗಂಟೆಗೆ ನಮ್ಮ ಕೊರೋನಾ ವಾರಿಯರ್ಸ್ ಒಬ್ರಿಗೆ ಫೋನ್ ಬರ್ತದೆ, ತಕ್ಷಣ ಆಸ್ಪತ್ರೆಗೆ ಬನ್ನಿ ಅಂತ ಹೇಳಿ. ನಾವೆಲ್ಲ ವಾರಿಯರ್ಸ್ ಹೋದ್ರು. ಒಂದು ತುಂಬು ಕುಟುಂಬದ ಅತ್ಯಂತ ಗೌರವಾನ್ವಿತ ಮಹಿಳೆ ನಮ್ಮ ಆಸ್ಪತ್ರೆಯಲ್ಲಿ ಇಹಲೋಕವನ್ನೇ ತ್ಯಜಿಸಿದ್ದಾರೆ. 6 ಜನ ಮಕ್ಕಳು, ಎಲ್ಲರಿಗೂ 6 ಅಂಕೆಯ ಸಂಬಳ.
6 ಜನ ಮಕ್ಕಳು, 6 ಅಂಕೆಯ ಸಂಬಳ. ಅವರೆಲ್ಲ ಆಸ್ಪತ್ರೆ ಹೊರಗೆ ಮೊಬೈಲಿನ ವಿಡಿಯೋ ಆನ್ ಮಾಡಿ ನೋಡ್ತಾ ಇದ್ದಾರೆ. ನನಗೆ ಜನ್ಮ ಕೊಟ್ಟ ತಾಯಿ ಒಳಗಡೆ ನಿಸ್ತೇಜಲಾಗಿ ಬಿದ್ದಿದ್ದಾಳೆ, ಅವಳ ಹತ್ರ ಹೋಗುವಂಥ ಧೈರ್ಯ ಅವ್ರು ಮಾಡ್ತಾ ಇಲ್ಲ. ನಮ್ಮ ಕೊರೋನಾ ವಾರಿಯರ್ಸು ಅವರಿಗೆ ಅತ್ಯಂತ ಯೋಗ್ಯ ರೀತಿಯ ಗೌರವದಿಂದ ಶವ ಸಂಸ್ಕಾರ ಮಾಡಿದರು. ಆ ಸ್ಮಶಾನದಲ್ಲಿ ನಿಮ್ಮ ನೆನಪಾಯಿತು ಸಿಸ್ಟರ್ ನನಗೆ. ನೀವು ಹೇಳಿದ್ರಲ್ಲ ಗುಣಪ್ರಧಾನವಾದಂಥ ಜೀವನ ಮಾಡಬೇಕು ಅಂಥೇಳಿ. ಆ ಮಹಾತಾಯಿಯ 6 ಮಕ್ಕಳಿಗೆ 6 ಅಂಕೆಯ ಸಂಬಳ ಬಂದರೂ ಹೆತ್ತ ತಾಯಿಯ ಸಂಸ್ಕಾರ ಮಾಡಲಿಕ್ಕೆ ಅವರ ಹಣ ಕೆಲಸಕ್ಕೆ ಬರಲಿಲ್ಲ. ನಮ್ಮ ಪುರ ಪಂಚಾಯಿತಿಯ ಕಾರ್ಮಿಕರು ಕರೋನಾ ವಾರಿಯರ್ಸರ ಗುಣ ಅವತ್ತು ಕೆಲಸಕ್ಕೆ ಬಂತು, ಅವತ್ತು ಕೆಲಸಕ್ಕೆ ಬಂತು. 6 ಅಂಕೆಯ ಸಂಬಳ ತಗೊಳ್ಳುವಂತಹ ಮಕ್ಕಳ ಯಾವುದೇ ಐಭೋಗದ ಜೀವನ, AC, car, ಬಂಗ್ಲೆ, ಹೆತ್ತ ತಾಯಿಯ ಸಂಸ್ಕಾರದ ಹೊತ್ತಿನಲ್ಲಿ ಕೆಲಸಕ್ಕೆ ಬರಲಿಲ್ಲ. ತ್ಯಾಗ ಮನೋಭಾವದ ಕರೋನಾ ವಾರಿಯರ್ಸ್ ಪೌರ ಕಾರ್ಮಿಕರ ಕೆಲಸ ನೀತಿ ಅವತ್ತು ಕೆಲಸಕ್ಕೆ ಬಂತು. ಇನ್ನೊಂದು ಪ್ರಮುಖವಾದದ್ದು ನೀವು ಹೇಳಿದ್ರಿ, ಜಾತಿ ಅಲ್ಲ ನೀತಿ ಅಂತ ಹೇಳಿ. ಸಂಪ್ರದಾಯಸ್ಥ ಕುಟುಂಬದ ಆ ಮಹಾತಾಯಿಯ ಸಂಸ್ಕಾರವನ್ನ ಜಾತಿಯನ್ನು ನೋಡದೆ ಸಂಸ್ಕಾರ ಮಾಡಿದವರು ನಮ್ಮ ಪೌರ ಕಾರ್ಮಿಕರು, ನಮ್ಮ ಕೊರೋನಾ ವಾರಿಯರ್ಸ್. ಆಗಲೂ ಜಾತಿ ಬರಲಿಲ್ಲ, ಆ ನೀತಿ ಅವತ್ತಲ್ಲಿ ಕೆಲಸಕ್ಕೆ ಬಂತು. ಹಾಗಾಗಿ ನಿಮ್ಮ ಶಿಕ್ಷಣದ ವ್ಯವಸ್ಥೆ ಒಂದು ಸಮಾಜವನ್ನು ನಿರ್ಮಾಣ ಮಾಡೋದ್ರಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸಿದೆ. ಆ ಸಂಸ್ಥೆಗೆ ಮತ್ತು ನಿಮಗೆಲ್ಲ ಇಲ್ಲಿ ಸೇರಿರುವಂಥ ಎಲ್ಲ ಸಹಪಾಠಿಗಳ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳು ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನಮ್ಮ ಚಿತ್ತಕ್ಕೆ ಹೊಳೆದ ಕೆಲವು ಅಕ್ಷರಗಳನ್ನು ಜೋಡಿಸಿ ನಿಮಗೆ ಮಾತಿನ ಮಾಲೆಯನ್ನು ಹಾಕುವಂಥ ಪ್ರಯತ್ನವನ್ನು ಮಾಡಿದ್ದೇನೆ. ಋಣತ್ರಯಗಳಲ್ಲಿ ದೇವರ ಋಣದ ನಂತರ ಆಚಾರ್ಯರ ಋಣ ಅಂದರೆ ಗುರುಗಳ ಋಣ, ಅದು ತೀರ್ಸಕ್ಕೆ ಆಗೋದಿಲ್ಲ. ಮತ್ತೊಂದು ಋಣ ಮಾತಾಪಿತರ ಋಣ, ಅದು ತೀರ್ಸಕ್ಕೆ ಆಗೋದಿಲ್ಲ. ನಮಗೇನೋ ನಿಮ್ಮ ಋಣ ತೀರ್ಸಿದ್ದೀವಿ ಅನ್ನುವಂಥ ಅಹಂಭಾವ ಇಲ್ಲ, ತೀರಿಸುವಂಥ ಪ್ರಯತ್ನದಲ್ಲಿದ್ದೇವೆ ಅನ್ನುವಂಥ ಸಾರ್ಥಕ ಭಾವ ಇದೆ. ಹಾಗಾಗಿ ಇವತ್ತು ನಾವೆಲ್ಲ ಸಹಪಾಠಿಗಳು 50 ವರ್ಷದ ನಂತರ ಒಂದು ಕಡೆ ಸೇರಿ ಆ ಋಣವನ್ನು ತೀರಿಸುವಂಥ ಪ್ರಯತ್ನ ಮಾಡಿದ್ದೇವೆ. ನೀವು ಮನದುಂಬಿ ನಮ್ಮನ್ನು ಹರಸಬೇಕು, ಹಾರೈಸಬೇಕು. ನಿಮ್ಮ ಹಾರೈಕೆಗೆ ಒಂದು ಶಕ್ತಿ, ವಿಶೇಷ ಶಕ್ತಿ ಇದೆ. ಹಿಂದೆಲ್ಲ ಋಷಿಮುನಿಗಳು ತಪಸ್ಸು ಮಾಡ್ತಿದ್ರಂತೆ, ವರ್ಷಾನುಗಟ್ಟಲೆ ತಪಸ್ಸು, ತಾವು ನಂಬಿದ ದೇವರನ್ನು ಒಲಿಸಿಕೊಳ್ಳುವ ತನಕನೂ ತಪಸ್ಸು. ತಪಸ್ಸಿಗೆ ವಿಶೇಷವಾದಂಥ ವೇದಾಂತಗಳನ್ನು, ಉಪನಿಷತ್ತುಗಳನ್ನು ಅವರು ಸ್ಮರಿಸ್ತಿರ್ಲಿಲ್ಲ. ಕೇವಲ 5 ಅಕ್ಷರದ ಶಿವಪಂಚಾಕ್ಷರಿ, 12 ಅಕ್ಷರದ ರಾಮತಾರಕ ಮಂತ್ರ ಮಾತ್ರ ಹೇಳ್ತಾ ಇರೋದು.
ಆ ತಪಸ್ಸು ಮಾಡಿದ ವ್ಯಕ್ತಿಯ ಮಾತಿಗೆ ಒಂದು ವಿಶೇಷ ಶಕ್ತಿ ಇರ್ತಿತ್ತು. ಆತ ಶಾಪ ಹಾಕಿದರೆ ಉದ್ಧಾರ ಆಗ್ತಿರ್ಲಿಲ್ಲ, ಆತ ಆಶೀರ್ವಾದ ಮಾಡಿದರೆ ನಾವೆಲ್ಲೋ ತಲುಪ್ತಿದ್ವಿ. ಯಾಕೆ ಅಂತ ಹೇಳಿದರೆ ಅವರ ಆ ಶಿವಪಂಚಾಕ್ಷರಿ 5 ಅಕ್ಷರದ ಮಂತ್ರಕ್ಕೆ ಯಾವ ಶಕ್ತಿ ಇದೆ ಅಂದರೆ ದೇವರನ್ನು ಒಲಿಸಿಕೊಳ್ಳುವಂಥ ಶಕ್ತಿ ಇದೆ. ಹಾಗಾಗಿ ಅದೇ ಬಾಯಿ ಅದೇ ನಾಲಿಗೆಗೆ ನಮ್ಮನ್ನು ಆಶೀರ್ವಾದ ಮಾಡಿದರೆ ಯಾವ ಶಕ್ತಿ ಇರ್ಬೋದು ಅನ್ನುವಂಥ ಕಲ್ಪನೆ ನಮಗಿದೆ. ನಿಮ್ಮದು ಕೂಡ ಒಂದು ತ್ಯಾಗ ತಪೋಮಯವಾದಂಥ ಜೀವನ. ನೀವು ನಿನ್ನೆ ಮೊನ್ನೆ ಈ ಪೋಷಾಕನ್ನು ಹಾಕ್ಕೊಂಡು ವಿದ್ಯಾಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿ ಬಂದವರಲ್ಲ. ಯೌವನದಲ್ಲಿ ಎಲ್ಲ ಆಸೆಗಳು ವಾಂಛೆಗಳು ಇರುವಂಥ ಸಂದರ್ಭದಲ್ಲಿ ನಾನು ಜೀವನ ಹೀಗೆ ಮಾಡ್ತೇನೆ, ನನ್ನ ಜೀವನ ಈ ಸೊಸೈಟಿಗಾಗಿ ಈ ಸಮಾಜಕ್ಕಾಗಿ ಮೀಸಲು ಅಂತ ಹೇಳಿ ಕಟ್ಟುನಿಟ್ಟಿನ ಅನುಷ್ಠಾನವನ್ನು ಮಾಡಿ ಅಂದಿನಿಂದ ಇಂದಿನವರೆಗೂ ಕೆಲವು ಸಿದ್ಧಾಂತಗಳನ್ನು ಮೈಗೂಡಿಸಿಕೊಂಡು ಧಾರಣೆಯನ್ನು ಮಾಡಿದಿರಿ. ವಿದ್ಯಾಕ್ಷೇತ್ರಕ್ಕೆ ನಿರಂತರವಾದ ಸೇವೆಯನ್ನು ಸಲ್ಲಿಸಿದಿರಿ. ಖಜಾನೆ ಮತ್ತು ಕಣಜ ದಾನ ಮಾಡೋದ್ರಿಂದ ಖಾಲಿ ಆಗ್ತದೆ, ಆದರೆ ಒಂದು ಕಣಜ ಖಾಲಿ ಆಗೋದಿಲ್ಲ, ಅದು ವಿದ್ಯಾ ಕಣಜ. ನೀವು ಎಷ್ಟು ಅದನ್ನು ಹಂಚಿದಿರೋ ಅದು ವೃದ್ಧಿಯಾಗಿದೆ. ಕಣಜ ತುಂಬಿದೆ, ಖಜಾನೆ ತುಂಬಿದೆ. ಹಾಗಾಗಿ ಈ ಸಮಾಜದಲ್ಲಿ ಒಂದು ಅದ್ಭುತವಾದಂಥ ಸಾಧನೆಯನ್ನು ಮಾಡಿದಿರಿ. ನಾನು ಹೇಳಿದೆ ನಿಮ್ಗೆ ತಪಶಕ್ತಿ ಇದೆ ಅಂಥೇಳಿ. ಯಾಕಂದರೆ ಅಂದಿನಿಂದ ಇಂದಿನವರೆಗೂ ನಾನು ಹೀಗೆ ಇರ್ತೀನಿ, ಸಾವಿರ ಸಾವಿರ ವಿದ್ಯಾರ್ಥಿಗಳಿಗೆ ನನಗೆ ಗೊತ್ತಿರುವಂಥ ಶಿಕ್ಷಣವನ್ನು ಬೋಧನೆ ಮಾಡ್ತೀನಿ, ಶಿಕ್ಷಣದ ಜೊತೆಗೆ ಆತ ಸಮಾಜದ ಆಸ್ತಿ ಆಗಬೇಕು ಅಂಥೇಳಿ ಸಂಕಲ್ಪ ಮಾಡಿ ನಮ್ಮನ್ನೆಲ್ಲ ತಿದ್ದಿ ತೀಡಿದಿರಿ. ಹಾಗಾಗಿ ನಾವು ನಮ್ಮೆಲ್ಲರ ವಿದ್ಯಾರ್ಥಿ ಮಿತ್ರರ ಪರವಾಗಿ ಕೃತಜ್ಞತಾ ರೂಪವಾಗಿ ಕೆಲವು ಭೌತಿಕ ವಸ್ತುಗಳನ್ನು ಕೊಡ್ತೇವೆ. ಮಾತಿನ ಮುಖಾಂತರ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ. ನೀವು ದಯಮಾಡಿ ಅತ್ಯಂತ ಪ್ರೀತಿಪೂರ್ವಕವಾಗಿ ಅದನ್ನು ಸ್ವೀಕರಿಸಬೇಕು, ನಮ್ಮನ್ನು ಹರಸಬೇಕು, ಹಾರೈಸಬೇಕು ಅಂಥೇಳಿ ವಿನಂತಿಯನ್ನು ನಮ್ಮೆಲ್ಲ ವಿದ್ಯಾರ್ಥಿ ಮಿತ್ರರ ಪರವಾಗಿ ಮಾಡ್ತಾ, ಈಗ ಅಭಿನಂದನಾ ಪತ್ರ ಓದೋದ್ರೊಂದಿಗೆ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಗೌರವ ಸಮರ್ಪಣೆಯನ್ನು ನಾವೆಲ್ಲ ಸೇರಿ ಮಾಡೋಣ. ಎಲ್ಲರಿಗೂ ನಮಸ್ಕಾರ.